ಲೆವೆಲ್ ತೆಗೆದು ಲೆವೆಲ್ ತೆಗೆದ ಮೇಲೆ ಈ ಬ್ರಿಡ್ಜ್ ಹೈಟ್ ಅಂದ್ರೆ ಎಂಟೈರ್ ಈ ಕಡೆ ಆಟೋ ಈ ನೀರು ಮೊನ್ನೆ ಪಾಸ್ ಈ ನೌಬಾರ್ ರೋಡ್ ನೀರು ಮೊನ್ನೆ ಫ್ಲೋ ಮಾಡಿ ನಾವೇ ಪಾಸ್ ಮಾಡಿದ್ದಾರೆ. ಆದರೆ ಮೇನ್ ಬ್ರಿಡ್ಜ್ ಡ್ಯಾಮೇಜ್ ಮಾಡೋ ಬದಲಾಗಿ ಆಲ್ಟರ್ನೇಟ್
ಏ ನಮ್ಮ ಇದ್ದಾನಪ್ಪ ಎಲ್ಲಿ ಹೊಕ್ಕನ್ ಸುಮ್ಮನೆ. ಬಾರೋ ಇಲ್ಲಿ, ಇಲ್ಲಿ ಆಚೆ ಬಾ, ಇಲ್ಲಿ ಬಾ ಇಲ್ಲಿ.
ಸೋಮು ಮಾಮ ನಾಷ್ಟಾ ಮಾಮ.
ಇಷ್ಟ ಆಗ್ಯದ. ತಗೋ ಪಟ ಪಟ ತಗೋ, ಪಟ ಹೊಳ್ತಾರ ಅವ್ರು, ಪಟಕ್ನ ತಗೋ, ಹೊಳ್ತಾರ ಸರಿತಾರ. ಅದಕ್ಕೆ ಒಂದು ಇಲ್ಲಿ ತಗೋ, ಒಂದು ಪಟ್ನ ತಗೋ, ಅವ್ರು ಸರಿತಾರ. ಇಲ್ಲಿ ತಗೋ ಚೆನ್ನಾಗಿ ಹಿಂಗೆ ಫ್ರಂಟ್ನಾಗ ತಗೋ ಅಂತ ಹೇಳ್ತೀನಪ್ಪ. ಮಾಡೋದೇ ಮಾಡ್ತೇವೆ, ಬಯಸೋಬಾರ್ದು. ತಗೋ ಫ್ರಂಟ್ನಾಗ. ಕೊಟ್ಟೆ ಬಡಿ ಇಡ್ತೋ, ಕೊಟ್ಟೆ ಬಡಿದು ಇಡ್ತೋ, ಮಾಡೋದಕ್ಕೆ ಇರ್ತವೆ, ಬಯಸೋದ. ಸರಿ ಪ್ಲೀಸ್.
ಇದ್ರಾಗ ಸಾಹೇಬ್ ಏನ್ ಮಾಡೋದು? ಎಸ್ ಡಿ ಎಂ ಫಂಡಿಂಗ್ ಏನಾಯ್ತು ಅದೆಲ್ಲ ಮೋಟರ್ ಡೀಸೆಲ್ ಟಿಕೆಟ್ ಎಲ್ಲ ಕಡೆ ಎಂಟು ಜಿಲ್ಲಾ ಪಂಚಾಯತ್ ರೋಡ್ ಬರ್ತದೆ. ಅಲ್ಲಿಂದ ಬ್ರಿಡ್ಜ್ ಎಂಟೈರ್ ಹೆಚ್ಚು ಡಿ ಸಿ ಕೊಡ್ತೀನಿ ಅಂತ
ಮೊನ್ನೆ ತಾವು ನಿಮ್ಮ ಭೂಮಿ ಪೂಜೆ ಮಾಡಿದ್ರು ಲಾಸ್ಟ್ ಟೈಮ್ ಸರ್. ಈಗ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡಿದ್ರು ಸರ್. ಈಗ ಅದಾಗ್ಬಿಟ್ರೆ ಜುಮ್ಮಾ ಆ, ಬ- ಕೋಟೆಗೋಡೆ ಪಾಸ್ ಒಳಗಡೆ ನೀರು ಬರ್ತಾ ಇದ್ರು ಸರ್. ಅಲ್ಲಿ ಜೆ ಎಂ ರೋಡು, ಜುಮ್ಮಾ ಮಸೀದಿ ಸರ್, ಕಂಪ್ಲೀಟ್ ಫ್ಲಡ್ ಆಗ್ತದೆ ಮೇಲೆ ಮೇಲೆ ಸರ್. ಅದೆಲ್ಲ ಕಂಪ್ಲೀಟ್ ಸ್ಟಾಪ್ ಆಗುತ್ತೆ ಸರ್. ಅದರಿಂದ ಸ್ಟೇಡಿಯಂ ಆಗ್ತದೆ ಸರ್. ಆಮೇಲೆ ಎಲ್ಲ ಅಪ್ಸರಾ ಥಿಯೇಟ್ರು ಒಳಗಡೆ ಇನ್ಸೈಡ್ ಸಿಟಿಲಿ ಆಗ್ತದೆ ಸರ್ ಹೋಟೆಲ್ ಸರ್. ಅದು ಸ್ಟಾಪ್ ಆಗ್ಬಿಡುತ್ತೆ ಸರ್. ಕೆಲಸ ಮುಗಿದ್ಮೇಲೆ ಸರ್. ಈ ಕೆಲಸ ಸ್ಟಾರ್ಟ್ ಮಾಡಿದ್ರು.
ಇದು ಕೆ ಜಿ ಎಫ್ ಅವ್ರಿಗೆ ಯಾವ್ದಾದ್ರು
ಈಗ ಮೊನ್ನೆ ತಾವು ಹೇಳಿದ ಮೇಲೆ ಕೆಲಸ ಮೊನ್ನೆ ಡಿ ಸರ್ ಅಪ್ಪ ಕೊಡಿದ್ರು ಸರ್. ಚೇಂಜ್ ಆಫ್ ಮಾಡ್ಕೊಂಡು ಅದು ಜಾಸ್ತಿ ನಮ್ಮ ಕಡೆ ಒಂದು ಕ್ರೋರ್ ಇಲ್ಲ ಸರ್. ಅದಕ್ಕೆ ನಾವು ಅಡ್ಜಸ್ಟ್ ಮಾಡ್ಕೊಂಡು
ನೋಡಿ
ನಿನ್ನೆ ತಾವು ಲಾಸ್ಟ್ ಟೈಮ್ ಈಗ ಒಂದು ಎಂಟೈರ್ ಸಿಟಿ ಸರ್, ಒಂದು ಕಾಂಪ್ರಹೆನ್ಸಿವ್ ಪ್ಲಾನ್ ಮಾಡಿ ಎಲ್ಲೆಲ್ಲ ಅವಶ್ಯಕತೆ ಇಲ್ಲ ಸರ್. ನಿನ್ನೆ ಒಂದು ಡಿ ಪಿ ಆರ್ ಮಾಡ್ಕೊಂಡು ಟೆಂಡರ್ ಕರೆದು ಸರ್. ಫಿಫ್ಟೀನ್ ಡೇಸ್ ಟೆಂಡರ್ ಮಾಡಿ ಸರ್. ಒಂದು ಒನ್ ಮಂತ್ ನಮಗೆ ಸರ್ ಸರ್ವೆ ಮಾಡಿ ಕೊಡ್ತಾರೆ ಸರ್. ಎಲ್ಲೆಲ್ಲಿ ಈ ಥರ ಅವಶ್ಯಕತೆ ಸರ್ವೆ ಮಾಡಿ ಸರ್. ಅಂದ್ರೆ ಏನೇ ಸರ್, ಸಿಟಿಲಿ ಸರ್, ಮುಂಚೆಯಿಂದ ನಮ್ಮಲ್ಲಿ ಎಲ್ಲಿ ಬೇಕಲ್ಲ ಅಲ್ಲಿ.
ಹೌದಪ್ಪ, ವಾದ ವರ್ಷ ಆದಾಗ ಈಗ ಅವಾಗೇ ಮಾಡ್ಬೇಕಾಗಿತ್ತಲ್ಲ ಇದನ್ನ.
ಸರ್, ಕೆಲವು ಮಾಡಿ ಸರ್ ಕೆಲ
ನಾನು ಕೇಳ್ತೇನೆ, ಈಗ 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 this this last year ಒಂದ್ಸಲ ಬಂದೆ, ಅವಾಗ ಹೇಳಿದಾಗ ಅವಾಗ ಅವಾಗ ಅವಾಗೇ ಟೆಂಡರ್ ಕರೆದ ಅಂದ್ರೆ ಈ ಪ್ರೊಸೆಸ್ ಮಾಡ್ಬೋದಾಗಿತ್ತಲ್ಲ, ಅವಾಗೇ ಶಿವಾಜಿ ಓದ್ತದ ಹೇಳ್ಬೇಕಾಗಿತ್ತಲ್ಲ.
ಎಸ್ ಸರ್. ಸರ್, ಅಂದ್ರೆ ನಮ್ಗೆ ಇದು ಪಾ ಇದು ಮಾಡಿದ್ರೆ ನೀರು ಪಾಸ್ ಆಗುತ್ತೆ ಅಂದ್ಕೊಂಡು ಸರ್, ಬಟ್ ನೀರು ಪಾಸ್ ಅಲ್ಲ ಸರ್.
ಅದು ನೋಡಿ, ಇದು ಲಾಸ್ಟ್ ಟೈಮ್, ಇದು ಈ ಸಲ ಬಗಿಲೇಬೇಕದು.
Yes sir.
Next ಆಗಿದೆ, ಈಗ ಎಲ್ಲ ಕಡೆನೂ ಆಗಿದೆ, ದೇಶದಾಗ ಎಲ್ಲ ಕಡೆನೂ ಆಗಿದಾವು, ಇದು ಆಗಿದೆ.
ಹೌದು ಸರ್.
ಆದ್ರೆ ಇಷ್ಟೇ, ಇಲ್ಲಿ ನಾವು ಇದನ್ನು ಒಮ್ಮೆ ಫುಲ್ ಕ್ಲೋಸ್ ಮಾಡಬೇಕು. ಈಗೇನದ ಅದನ್ನ ಗರ್ಗಲ್ ಸರ್ ಕರ್ಸಿ ಏನು ಟೆಂಡರ್ ಕರೀರಿ, ಅದೇನು ಎಷ್ಟು ದಿವಸದಾಗ ಅದು ಕೊಡ್ತೀರಿ?
ಎಸ್ ಸರ್.
ಯಾರು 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 ಕೊಟ್ಟಿರ್ಬೋದು ಟೆಂಡರ್ನಾಗ?
ನಿನ್ನ ಟೆಂಡರ್ ಕಾಲ್ ಮಾಡಿ ಸರ್.
ಯಾವ್ಯಾರು ಸಟ್ರ ಪಟ್ರ ಬರ್ತಾವ ನಾವು ಬುದ್ಧಿ ಬುದ್ಧಿ ಕಡೆಗಳು ಯಾವ್ರೇ
ಇಲ್ಲ ಸರ್, ಇಲ್ಲ ಸರ್. ಈ ಸಿಟಿ ಬಗ್ಗೆ ಅನುಭವ ಇದ್ದಂತರೂ ಸ್ವಲ್ಪ ಹೇಳಿ ಸರ್. ಹಾಕ್ಲಿಕ್ಕೆ ಸರ್. ಅಂದ್ರೆ ಮುಂಚೆ ಅವ್ರು ಕೆಲಸ ಮಾಡೋ ಸರ್ ಇಲ್ಲಿ ಸಿಟಿಲಿ ಸರ್.
ಯಾವ್ದು ಗರ್ಗಲಿಗೆ ಹಾಕ್ಯಾರ ಬಗ್ಗೆ ಟೆಂಡರ್ ಬಿಡ್ರ.
ಇನ್ನೂ ಇಲ್ಲ ಸರ್, ನಿನ್ನೆ ಕಾಲ್ ಮಾಡಿ ಸರ್.
ಕಾಲ್ ಮಾಡ್ರೆ ಅದನ್ನ ಹೇಳ್ರಿ, ಗರ್ಗಲ್ ಸರ್ ಹೇಳ್ರಿ, ಯಾರು ಹಾಕ್ಸ್ಬಿಡತ್ತಾರೆ.
ಎಸ್ ಸರ್, ಹೇಳ್ತೀನಿ.
ಯಾರು ಒಳ್ಳೆ ಹಾಕ್ತಾರೆ, ನಾವು ಗೊತ್ತಿಲ್ಲ ಅದು ಸುಮ್ಮನೆ ಟೆಂಡರ್ ರೊಕ್ಕ ಸಲುವಾಗಿ ಹಾಕ್ತಾವು, ಗೊತ್ತಿರಂಗಿಲ್ಲ ಬಿಡಂಗಿಲ್ಲ.
ಎಸ್ ಸರ್. ಎಸ್ ಸರ್. ಕಲಗಲ್ ಸರ್ ಮಾತಾಡ್ತೀನಿ ಸರ್.
ಹಾಂ, ಗರ್ಗಲ್ ಸರ್ ಎರಡು ಮಾತಾಡ್ಕೊಂಡು ಮಾಡ್ರಿ, ಅದು ಇದು ಕೊಡ್ರಿ. ಇದಕ್ಕೇನು ಫಂಡ್ ಬರ್ತದೆ, ಇದ್ರದ್ದು ಎಸ್ಟಿಮೇಷನ್ ಏನು ಎಲ್ಲೋ ಇದು ಹಾರಿಜಾಂಟಲ್ ಡ್ರಿಲ್ಲಿಂಗಿಗೆ ಅಥವಾ ಬ್ರಿಡ್ಜ್ ತೆಗೆದು ಮಾಡಿದ್ರೆ ಹಾಂ
ಮಾಡಿದಂತ ತೊಂದರೆ ಇಲ್ಲ ಸರ್. ಮಾಡಿದಂತ
ಸರ್, ಆಗಿನ ಟೈಮಿಗೆ ಒಂದು ಎರಡು ಸಾವಿರ ಟ್ರಿಪ್ ಗರ್ಸ್ ಹಾಕಿದ್ವಿ ಸರ್. ಭಾಳ ದೊಡ್ಡದು ಸರ್ ಬ್ರಿಡ್ಜ್ ರೀ ಸರ್.
ಪೈಪ್ ದೊಡ್ಡ ಪೈಪ್ ನೀವು
ಪೈಪ್ ಅದು ಭಾಳ ದೊಡ್ಡದ
ಕ್ಯಾನ್ ಭಾಳ ದೊಡ್ಡದು ಸರ್.
ಇದ್ರ ನೀವು ಸಣ್ಣ ನೀರಾವರಿ ಇದ್ರ ಫಂಡ್ ಮಾಡಿಸಿ ಐವತ್ತು ಲಕ್ಷ ರೂಪಾಯಿ ನೀವು ಮಾಡಿ
ಸರ್. ಇದೇ ಒಂದು ಒಂಬತ್ತು ಒಂಬತ್ತು ತಿಂಗಳು, ಹೌದು, ಒಂಬತ್ತು ತಿಂಗಳು ಬಂದಾಗಿದೆ ಸರ್ ಇದು.
ಹಾಂ
ಒಂಬತ್ತು ತಿಂಗಳು ಬಂದಾಗಿದೆ ಸರ್. ಸ್ವಲ್ಪ ನಮ್ಮ ನಮ್ಮ ಇಂಜಿನಿಯರ್ಸ್ಗಳು ಸ್ವಲ್ಪ ಟೆಕ್ನಿಕಲ್ ನೋಡಿದ್ರೆ ಹಾಕಿತ್ತು ಸರ್. ಇದು ತಪ್ಪಾಗಿದೆ ಸರ್, ಇದು
ಅವಾಗ ತಪ್ಪು ಮಾಡ್ಯಾರ ಅದನ್ನ.
ಇಲ್ಲ ಸರ್, ಇಲ್ಲ ಸರ್, ಬಟ್
ಒಂದೂವರೆ
ತಪ್ಪಾಗಿದೆ ಸರ್.
ಸರ್,
ಮೀಟರ್ ಹೈಟ್ ಅದಂತದು.
ಹೌದು ಸರ್,
ಇಲ್ಲ ಸರ್. ಸರ್, ನಾವು ಟೋಟಲಿ ಲೆವೆನ್ ಕಿಲೋಮೀಟರ್ ತೆಗಿಬೇಕಾ ಸರ್.
ಅಲ್ಲೆಲ್ಲ ಕ್ಲಿಯರ್ ಆಗಿದೆ ಸರ್, ಬಟ್ ಇಲ್ಲಿ ಸ್ಟ್ರಕ್ ಆಗತ್ತೆ.
ಬಟ್ ಸರ್, ನಮಗೇನು ಸರ್, ಆ ಕಡೆ ನೀರು ಪಾಸ್ ಆಗ್ತಾನೆ ಇರಲಿಲ್ಲ ಸರ್. ಇನ್ನು ಹೈಟ್ ಮಾಡ್ಯಾರ ಸರ್.
ಹಾಂ
ಅಲ್ಲಿ levels up to R T office ಇಲ್ಲ ಸರ್.
ಹಾಂ
ನಮ್ಮ ಎಲ್ಲರ ಮೇನ್ ರೋಡ್ ಸರ್. ಅಲ್ಲಿಂದ ನಾವು ಲೆವೆಲ್ಸ್ ತಗೊಂಬಂದಾಗ ಈ ಲೆವೆಲ್ ಬ್ರಿಡ್ಜ್ ಮಾಡಿ ಸರ್.
ಹಾಂ
ಬಟ್ ಇಲ್ಲಿ ಬಂದ್ರೆ ಈ- ಆ- ಆ ಬ್ರಿಡ್ಜ್ ಇಂದ ಮಾತ್ರ ಈ ಬ್ರಿಡ್ಜ್ ಸ್ವಲ್ಪ ಬ್ಯಾಕ್ ಸೈಡ್ ನೀರು ಇರ್ತದೆ. ಒಂದು ಹಂಡ್ರೆಡ್ ಮೀಟರ್ ನೀರು ಇರ್ತದೆ ಸರ್.
ಅದು ಆ ಬ್ರಿಡ್ಜ್ ಆಯ್ತಂದ್ರೆ
ಆ ಬ್ರಿಡ್ಜ್ ಕಂಪ್ಲೀಟ್ ನೀರು ಪಾಸ್ ಆಗುತ್ತೆ ಸರ್.
ಕಂಪ್ಲೀಟ್ ಕ್ಲಿಯರ್ ಆಗ್ತದೆ ಹಂಡ್ರೆಡ್ ಹಂಡ್ರೆಡ್.
ಆ ಎಲ್ಲಿ ಹೋಗ್ತದ?
ಕಂಪ್ಲೀಟ್ ನೀರು ಪಾಸ್ ಆಗುತ್ತೆ ಸರ್.
ಇದು ಹಂಚ್ ಹಂಚನಾಳ್ ಕೆರೆ ಹೋಗಿ ಸರ್, ಇಂಡಿ ರೋಡ್ ಇಂಡಿ ರೋಡ್ ಕೂಡ ಹಂಚನಾಳ್ ಕೆರೆ.
ಹಾಂ
ಶಾಪುರ್ ರಕ್ಷಾಗಿ ನಾಯಿ ಹೋಗಿ ಸರ್.
ತೊಂದರೆ ಸರ್.
ಸರ್. ಮುಂದೆ ಅಲ್ಲೊಂದು ಪ್ರಾಬ್ಲಮ್ ಐತೆ ಸರ್.
ನಮಗೆಲ್ಲ ಬರ್ತದೆ sir.
ಈಗ ಇಮಿಡಿಯೇಟ್ ಈಗ Top ಪ್ರಯಾರಿಟಿಲಿ ಮಾತಾಡ್ಕೊಡ್ರಿ. ಒಂದು ಆ ಟೆಂಡರ್ನಾಗ ಯಾರು ಕ್ವಾಲಿಫೈಡ್ ಇದಾವೆ.
Expert, yes sir, yes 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 sir.
ನನಗೆ I not interested tender ಗೊತ್ತ ಅದು.
ಎಕ್ಸ್ಪರ್ಟ್
ಎಕ್ಸ್ಪರ್ಟ್ ಇದ್ದಾವ ಹಾಕ್ಲಿ ಟೆಂಡರ್. ಸುಮ್ ಸುಮ್ಮನೆ ಅವರೇ ಹಾಕಿ ಏನ್ರಿ ನಾಳೆ ಸಟ್ರ್ ಪಟ್ರ ಹಾಕಿ ಸುಮ್ಮನೆ ಬಂದು ರೊಕ್ಕ ತೊಗೊಂಡು ಹೋಗ್ತಾವ. ಒಟ್ಟು ಏನೋ ಒಂದು ಏನು ಮಾಡಿ ಮತ್ತೊಂದು ಎಡ್ವರ್ಟ್ ಮಾಡೋದು ಅದೊಂದಾಯ್ತು. ಇದ್ರದ್ದು ಒಂದು ಏನದ ನಾವು ಡಿ ಸಿ ಅವ್ರು ಮಾತಾಡಿದ್ವಿ, ಲಾಸ್ಟ್ ಇಯರ್ ಡಿ ಸಿ ಅವ್ರು ನಿಮ್ಮ ಕೂಡ ಮಾತಾಡ್ತೀವಿ. ಮಾತಾಡಿ will find out how how to get this amount. ಆ ಡಿ ಪಿ ಆರ್ನು ಎಷ್ಟು ದಿವಸದಾಗ ಆಗ್ತದೆ ಅದು?
ಇದ್ರ ಬಗ್ಗೆ ಒಂದು ಸರ್ವೆ ಮಾಡಕ್ಕೆ ಟೈಮ್ ಬೇಕು ಸರ್. ಎಲ್ಲ
ಟೈಮ್ ಮಾತ್ರ ನನಗೆ ಅದೇ ನೋಡೋಕೆ problem.
one twenty days sir almost maximum sir.
ಒಂದು ಒಂದು ಈಗ ಡೇಟ್
ಈಗಂತೂ ನಮ್ಗೆ ಫುಲ್ ಪ್ರಾಕ್ಟಿಕಲ್ ಅನುಭವ ಇದೆ ಸರ್. ಎಲ್ಲೆಲ್ಲಿ ನೀರು ಇಲ್ಲ ಪರ್ಸನಲ್ ಸರ್.
ಆಯ್ತು, ಡಿ ಪಿ ಆರ್ ಕರ್ಸಿ ಅವ್ರಿಗೂ ಒಂದು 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 ಸರ್ವೆ ಮಾಡಿ ಒಂದು ಟ್ವೆಂಟಿ ಒನ್ ಒನ್ ಟ್ವೆಂಟಿ ಡೇಸ್ನಾಗ maximum one ಮಂತ್ನಾಗ ಒಂದು ಅವ್ರ ಟೆಂಡರ್ ಪೀರಿಯಡ್ ವರ್ಕ್ ಆರ್ಡರ್ ಕೊಟ್ಟ ಮೇಲೆ ಮೂವತ್ತು ದಿವಸ ಮುಗಿಬೇಕು.
ಹ್ಞೂ sir, one month sir. Yes sir, yes sir.
ಆರು ತಿಂಗಳು ಹೋಗಂಗಿಲ್ಲ ಅದು.
ಎಲ್ಲ
ಮೂವತ್ತು ದಿವಸ ಮೂವತ್ತೈದು ದಿವಸ ಡಿ ಸಿ ಅವರ ಆಮೇಲೆ ತರ್ಟಿ ಡೇಸ್ನಾಗೆ you should do it.
ಕೆಲವು ಕೆಲವು ಸೇರಿದ ಇವ್ರ ಅನುಭವ ಇದೆ ಸರ್. ಅವ್ರು ಕರ್ಕೊಂಡು ಸರ್, ಅವ್ರು ಕರ್ಕೊಂಡು ಅವರು ಬರ್ತಿ ಸರ್ ಕರ್ಕೊಂಡು ಸರ್.
ಯಾರು? ಹಾಂ, ಮತ್ತೆ ನೀನೇ ಹಾಕ್ಲಿ ಟೆಂಡರ್
ಯಾರು ಕೆಲವು ಯಾರು ಎಕ್ಸ್ಪರ್ಟ್ ಸರ್ ಕರ್ಕೊಂಡು ಸರ್ ಸ್ವಲ್ಪ ವಿಡಿಯೋ ಕರ್ಕೊಂಡು
ಕರ್ಕೊಬರ. ಹಾಂ
ಸರ್.
ನೌಬಾಗ್ದೊಳಗೆ ಹೋಗಿ ರೈಮ್ ರಾಮನಗರ್ ನೌಬಾಗ್ದೊಳಗೆ नहीं भाई, रामनगर जाके इधर आने आता तो नहीं, नौबाग से रामनगर जाक बाहर है
ಹಾಂ ಹಾಂ
ಸರ್. ನೆಕ್ಸ್ಟ್ ಮನತಲ್ತ ಕೊಂಡಿ ಸರ್.
रोड के मटे मन्नत हाल में थोड़ा सरी नौबाग में थोड़ा सरी
ಬರ್ರಿ ಬರ್ರಿ.
ಸರ್, ಇನ್ನೊಂದು ಇದು ಆದ್ಮೇಲೆ ಸರ್, ಈ ನೀವು ಒಂದು ವಿಸಿಟ್ ಮಾಡಿದ್ರಿ ಹಿಂಗಿದ್ರು ನೋಡ್ರಿ, ಅಲ್ಲಿ ಐವತ್ತು ಲಕ್ಷ ರೂಪಾಯಿ ಇದು ಮಾಡಿದ್ರಿ ಈ ಸಣ್ಣ ನೀರಾವರಿ. ಆ ಕೆಲಸ ಮಾಡ್ಬೇಕಂತ ನಾವು ಹಳೆ ಮನೆ ಕಂದಕ ಇದು ತಂದು ನೋಡ್ರಿ, ನೀವು ಬಂದಿದ್ರು ಗೊತ್ತಿಲ್ಲ ಸರ್, ಡಿ ಸಿ ಅವರು ಕರ್ಕೊಂಡು ನಮಗೆ ಭಾಳ ನೀರಾವರಿ ಇದ್ರ ಅಲ್ಲಿ ಪ್ರಾಬ್ಲಮ್ ಇದೆ ಸರ್.
ಹಾಂ ಹಾಂ
ಇಲ್ಲಿ ಮುಂದೆ ಹೋತಲ್ಲ, ಅಲ್ಲಿ ನೀರು ಫುಲ್ ಮಾರುಕಳ್ಳಿ ಹೋತ.
ಅದು ನೆಕ್ಸ್ಟ್ ಸರ್ ಏನಿದೆ ಸರ್ ಸರ್ ಏನೇ ಸರ್, ನೀವು ಪ್ರೈವೇಟ್ ಸ್ಟೇಟ್ ಅಂದ್ರೆ ತಂದಿಲ್ಲ ಸರ್. ಸರ್ ಕಂಪ್ಲೀಟ್ ಹನ್ನೊಂದು ಕಿಲೋಮೀಟರ್ ನಾವು ಸ್ಟ್ರೆಚ್ ಅಲ್ಲಿ ಸರ್ ಸರ್ವೆ ಮಾಡಿಸಿದ್ವಿ. ಓನ್ಲಿ ನವಭಾಗದಲ್ಲಿ ಮಾತ್ರ ಪ್ರೈವೇಟ್ ಸರ್, ಕಂಪ್ಲೀಟ್ ಗೌರ್ಮೆಂಟ್ ಇದೆ ಸರ್.
ಈಗ ಒಬ್ರು ಡಿ ಸಿ ಅವರು ಅದಕ್ಕೆ ಸಮಿತಿ ಮಾಡಿದ್ರು ರೀ, ಮಾಡಿ ಎಲ್ಲ ಹೇಳಿ ಹೇಳಿ ಎಲ್ಲ
ಎಸ್ ಸರ್.
ಯಾರೋ ಒಬ್ಬ ಇದು ಮಾಡಿ ಇವಾಗ ಯಾವ ಇಲ್ಲ ಅಂತಾರಲ್ಲ, ಈಗ ಯಾವ್ದು ಇಲ್ಲ ಎಲ್ಲ
ನೀವು ಬಂದಿರಿ ಸರ್, ಒಮ್ಮೆ ನೆನಪೈತಿ.
ಇಲ್ಲ ಸರ್, ನಮ್ದು
ಗೌರ್ಮೆಂಟ್ ಗೌರ್ಮೆಂಟ್ ಇದ್ರು ತಕರಾರು ಮಾಡಿ ಅಂತ ಆ ಟೈಮ್ನಾಗ.
ಹಾ, ಇವ್ರ ಐವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿದ್ರು ಈ ಸಣ್ಣ ನೀರಾವರಿ
ನಮ್ದು ರೆಕಾರ್ಡ್ಸ್ ಇದೆ ಸರ್.
ಬರ್ತಾ
ಇದ್ರದಿಂದ.
ಇಲ್ಲ ಇಲ್ಲ ಸರ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ,
ನಮ್ದೆಲ್ಲ ಪ್ರಶ್ನೆ
ಈ ಕಡೆ ಈ ಕಡೆ ಅಲ್ಲಿ ಆ ಕಡೆ ಆ ಕಡೆ ಬರ್ಲಿ, ಇದು ಗಾಡಿ ಅಂತ ಸರ್, ಈ ಕಡೆ ಬರ್ರಿ,
ಆಕ್ಚುಲಿ ನಾವು ಗರ್ಗಲಿ
ಬೈಕ್ ತೆಗಿರೋ
ಈ ಕಡೆ ಬರ್ರಿ, ಅಷ್ಟೇ ಇರಲ್ಲ. ಹಾಂ ಹಾಂ ಹೌದು, ನೋಡಿ ನೋಡಿ ಸರ್.
ಸರ್. ಮನ್ ಸರ್ ಮೊನ್ನೆ ಮಳೆ ಐತಲ್ಲ ಸರ್, ಬಂದೆಲ್ಲ ಈ ತರ ಇದು ಗಲೀಜು ವಾಟರ್ ಬಂದಿ ಸರ್. ಮೊನ್ನೆ ಡಿ ಸಿ ಸರ್ ಫ್ಲೋ ಆಗುತ್ತೆ ಸರ್ ನೀರು ಸರ್.
ಬರ್ರಿ ಮುಂದ್ ಬರ್ರಿ.
ಸರ್ ಒಂದು ಸರ್ ತಾವು ಈ ಕಡೆ ಬನ್ನಿ ಸರ್. ಸರ್ ತಾವು ಇಲ್ಲಿ ಬನ್ನಿ ಸರ್, ನಾವು ಗೊತ್ತಾಗುತ್ತೆ ಸರ್.
This is I ನೋಡಿರಿ.
ಮೊನ್ನೆ ಕ್ಲೀನ್ ಮಾಡಿಸು ಲಾಸ್ಟ್ ಇಯರ್ ಸರ್.
ಸೌಕಾಸ ಸರ್, ಕ್ಲೀನ್
ಹೌದು ಸರ್. ಸರ್ ತಮ್ಗೆ ಅಲ್ಲಿ ಇದು ಕಾಣ್ತದೆ ಸರ್ ಸರ್ ಅಲ್ಲಿ ಕಾಣ್ತದೆ.
ಅಷ್ಟೇ ಅಷ್ಟೇ
ಇಲ್ಲಿ ಬನ್ನಿ, ನಿಮ್ಮ ಮುಂದೆ ಬನ್ನಿ ಸರ್.
ಇಲ್ಲಿ ಕಳಿಸಿ ಸರ್, ಅಲ್ಲಿ ಹೊಲಸೈತಿ, ಈ ಕಡೆ ಈ ಕಡೆ ಬರ್ರಿ ಸರ್.
ಫುಲ್ ಕಂಪ್ಲೀಟ್ ಓಪನ್ ಕಂಪ್ಲೀಟ್ ಓಪನ್ ಇದೆ ನೋಡಿ ಸರ್. ಇದು ಸರ್ ಇಲ್ಲೇ ಕಾಣ್ತದೆ ನೋಡಿ ಸರ್.
ಹೊಲಸ ಸರ್ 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 sir sir.
Open ಇದೆ ನೋಡಿ ಸರ್.
अशोक जैन आए जब वो नीचे कमान थी सब।
ಫುಲ್ ಓಪನ್ ಆಗಿದೆ ಸರ್. ಅದ್ರ
अशोक जैन आए जब पूरा क्या है सर, नीचे कमान थी, वो पोल को मतलब सर्कल को ये करने लगा। बॉक्स है, बॉक्स जो है ना ऊंचा हो गया सर, बॉक्स नीचे हो गया ना, पानी आती पूरे यहाँ से सीधा पूरा एरिया में कंप्लीट फिनिश है पूरा हो। फिर कोई के प्राइवेट इंश्योरेंस लगा तो
ಏ ಇದು ಗಲ್ಗಲಿ ಆ ಬಾಕ್ಸ್ ಏನಾದ್ರು ಕೆಳಗೆ ಇದು ಮಾಡಿ ಡ್ರಿಲ್ ಮಾಡಿ.
ಎಸ್ ಸರ್. ಇವ್ರು ಇವ್ರು ಸರ್ ಸರ್ ಒಂದು ಕಮಾಂಡ್ ಅಂತ ಸರ್, ಅದನ್ನ ಕೆಲಸ ಮಾಡಿ ಸರ್. ಈ ಬಾಕ್ಸ್ ಕೆಳಗಡೆ ಸರ್ ಒಂದು ಕಮಾಂಡ್ ಅಂತ ಸರ್.
बहुत बड़ा कमान है सब,
ಕೆಳಗೊಂದು ಆ ಇದು ಇದೆ ಸರ್, ಮಾನವ ಮಂಡಲದೇ ನಮ್ಮನೆ ಆ ಟೈಪ್ ಪಿಚ್ಚಿಂಗೇ ಮಾಡ್ಯಾರ
ಹಿಂದೆ
कमान है सब पहले का।
ಸರ್ ಹಳಿದು.
अशोक जैन आए जब करने लगाए थे सब,
ಹೊಲಸ ಹೊಲಸದಿಂದ ತರೀರಿ.
अशोक जैन आए जब करने लगाए थे,
ಹೋಗ ಹೋಗ ಕಬಿ ಕಮಾನ್ ಒಂದ್ ಇದು ಮಾಡ್ಕೊಡ್ರಿ.
अभी कर सकते।
ಅದನ್ನ ಇವ್ರೇನೋ ಡ್ರಿಲ್ಲಿಂಗ್ ಅಂತ ಹೇಳ್ತಾರಲ್ಲ, ಏ.
ಇಲ್ಲ ಸರ್, ಹಾರ್ಜೆಂಟಲ್.